ಇವತ್ತು ನಿನ್ನೆನೇ ಮುಗೀತಲ್ಲ, ಅದಕ್ಕೆ ಇವತ್ತು ಆರಾಮಾಗಿ ಕೂತೀವಿ. ಫ್ಯಾಮ್ಲಿ ಜೋಡಿ ಟೈಮ್ ಕಳೆಯೋಣ ಅಂತ. ಯಾಕಂದ್ರೆ 2 ತಿಂಗಳು ಒಂದು ತಿಂಗಳಿಂದ ಮಗಳ ಡೆಲಿವರಿ ಆಗಿತ್ತು, ನಮ್ಮ ಮನ್ಯಾಗೆ ಇರ್ತಿರಲಿಲ್ಲ. ಅದಕ್ಕೆ ಇವತ್ತು ಆರಾಮಾಗಿ ಕೂತೀವಿ ಇವತ್ತು.
ಇಲ್ಲ ಸಾಹೇಬ್ರು, ಇನ್ನಾದ್ರೂ ನಿಮ್ಗೆ ಟೈಮ್ ಕೊಡ್ತಾರ ಅಂತ.
ಅವರೇ ಹೇಳಿದ್ರಲ್ಲ, ಈಗಂತೂ ಎಲ್ಲಿಲ್ಲ, ರಿಸಲ್ಟ್ ಬರೋವರೆಗಂತೂ ಇಲ್ಲ. ಈಗ ಟೈಮ್, ಈಗ 5 ವರ್ಷ ಅಂತೂ ಟೈಮ್ ಕೊಟ್ಟಿಲ್ಲ, ಇದು ಒಂದು ತಿಂಗಳ
ಮತ್ತೆ ಜೂನ್ 5ರ ನಂತರ ನಿಮ್ಗೆ ಮತ್ತೆ ಒಂದು
ಅದೇ ಮುಂದಿದ್ದು. ಈಗಂತೂ ಒಂದು ತಿಂಗಳು ಇರ್ತಾರಲ್ಲ ಅಂತ ಅದೇ ಖುಷಿ ನಮ್ಮ ಮಕ್ಳ ಜೊತೆ, ನಮ್ಮ ಜೊತೆ. ಆ ಮಗಳ ಎಷ್ಟನೇ ಕ್ಲಾಸ್ ಇದ್ದಾಳೆ ಅನ್ನೋದು ಗೊತ್ತಿಲ್ಲ ನನಗೆ, ಏನು ಓದ್ತಾಳೆ ಏನು, ಯಾಕಂದ್ರೆ ಅಷ್ಟು ಬ್ಯುಸಿ ಇರ್ತಿದ್ರಲ್ಲ. ಹಿಂಗಾಗಿ ಈ ಸರಿ ಒಂದು ತಿಂಗಳು ಟೈಮ್ ಅದ, ಅದ ಖುಷಿ ನಮಗೂ.
ಏ ಹಂಗೇನಿಲ್ಲ, ಆಕೆ 9 ಮುಗಿದು 10.
ಅಲ್ಲ, ಈಗ ಈಗ ಕೇಳಿದ ಮೇಲೆ ಹೇಳ್ತಾರೆ ಅವರು.
ಈಗ ಚುನಾವಣೆಯಲ್ಲಿ ನೀವು ಓಡಾಡ್ತೀರಿ, ನೋಡಿದಿರಿ ಗ್ರೌಂಡ್ ಅಲ್ಲಿ ಏನಿದೆ ಜನ ವಾತಾವರಣ ಯಾವ ತರ ಅನಿಸ್ತಾ ಇದೆ ಸರ್?
ನಿಮ್ಮ ರಿಯಾಕ್ಷನ್ಸ್ ಹೆಂಗೆ ಸಿಗ್ತದೆ?
ಎಲ್ಲ ಕಡೆ ಚಲೋ ಅದ ನಮಗೆ. ಎಲ್ಲ ಕಡೆ ಹೋದಲ್ಲಿ ಎಲ್ಲರೂ ನಾವು ನೀವು ಈ ಕಡೆ ಬರಬೇಡ್ರಿ, ಬೇರೆ ಕಡೆ ಹೋಗ್ರಿ, ಎಲ್ಲಿ ಬೇರೆ ಇದು ಅದಲ್ಲ ಅಲ್ಲಿ ಹೋಗ್ರಿ, ನಾವೆಲ್ಲ BJPಗೆ ಹಾಕೋದು ನಮ್ದು ಅಂತೆಲ್ಲ ಚಲೋ ಐತಿ. ಎಲ್ಲ ಕಡೆ ರೆಸ್ಪಾನ್ಸ್ ಚಲೋ ಐತಿ. ಆಮೇಲೆ ಜನನೂ ಸೇರ್ತಿದ್ರು, ನಾವು ಬರ್ತೀವಿ ಅಂತ ಹೇಳಿದ್ರೆ ಸಾಕು, ಅವರಾಗೆ ಜನ ಸೇರ್ತಿದ್ರು. ಹೋಗಿ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಬರ್ತಿದ್ದೆ. ಅದೊಂದು ಖುಷಿ ಅವ್ರಿಗೆ. ನಾವು ಅವ್ರ ಮನ್ಯಾಗೆ ಏನೋ ಒಂದು ಜ್ಯೂಸ್ ಕುಡಿದು ಸೆಲ್ಫಿ ತಕ್ಕೊಂಡು ಫೋಟೋ ತಕ್ಕೊಂಡು ಬಂದರೆ ಅವ್ರಿಗೂ ಒಂಥರ ಖುಷಿ.
ಈಗ ಅತಿ ಹೆಚ್ಚು ಅನುದಾನ ತಂದಿದ್ದಾರೆ, ಸಾಕಷ್ಟು ಕೆಲಸಗಳಾಗ್ಯಾವ, ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯಗಳು ಚಾಲನೆಯಲ್ಲಿದಾವ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತಾ, ಕೇಳ್ತಾ ಇದ್ರ ಹೆಂಗ್ ಮಾಡ್ಯಾರ ಕೆಲಸ ಇದು?
ಇಲ್ಲ, ಅವರೇ ಹೇಳ್ಬಿಡ್ತಿದ್ರು. ಅಲ್ಲಿ ಲೋಕಲ್ ಹೋದಾಗ ಸಾಹೇಬ್ರು ಇದ್ದಿದ್ದಕ್ಕೆ ಇಷ್ಟು ಕೊಟ್ರ, ಗುಡಿಗೆ ಇಷ್ಟು ಕೊಟ್ರ, ನನಗೆ ಗೊತ್ತಿರು. ಯಾಕಂದ್ರೆ ನನಗೆಲ್ಲ ಪ್ರತಿ ಕ್ಷೇತ್ರದ್ದು ಗೊತ್ತಿಲ್ಲ. ಹುಬ್ಳಿ ಧಾರವಾಡ ದೊಡ್ಡ ದೊಡ್ಡ ಗೊತ್ತಿರ್ತದೆ, ಲೋಕಲ್ ಒಂದೊಂದು ಸಣ್ಣ ಹಳ್ಳಿದು ನನಗೆ ಅಷ್ಟು ಗೊತ್ತಿದ್ದಿಲ್ಲ. ಆದ್ರೆ ಅಲ್ಲಿ ಹೋದಾಗ ಅವರೇ ಹೇಳ್ತಿದ್ರು, ಇಲ್ಲಿ ಇದು ಕೊಟ್ಟಾರ ಅದು ಕೊಟ್ಟಾರ ಅಂತ ಹೇಳಿದಾಗ ಪ್ರತಿ ಹಳ್ಳಿಗೂ ರೀಚ್ ಆಗಿದೆ ಎಲ್ಲ ಅನುದಾನ. ಅದನ್ನು ನೋಡಿದಾಗ ನಮಗೂ ಖುಷಿ. ಎಲ್ಲ ಹೇಳ್ತಿದ್ರು ಅವರು, ಹೀಗೆಲ್ಲ ಕೊಟ್ಟಾರ ಸಾಹೇಬರು, ಭಾಳ ಕೊಟ್ಟಾರ ಅಂತೆಲ್ಲ. ಎಲ್ಲ ಕಡೆಯೂ ಎಲ್ಲ ಸಣ್ಣ ಕಲ್ಗಟ್ಟಿಗೆ ಒಳಗೆ ಎಷ್ಟು ಸಣ್ಣ ಸಣ್ಣ ಹಳ್ಳಿ ಅಂದ್ರೆ ಅಷ್ಟು ಸಣ್ಣ ಹಳ್ಳಿಗೂ ಮುಟ್ಟ್ಯದ ಎಲ್ಲ ಕಡೆ.
ಎಷ್ಟು ನಿರೀಕ್ಷೆ ಅಂತರದಾಗ ಬರ್ತಾರೆ?
ನಮ್ಮದು 3 ಲಕ್ಷದ ಇನ್ನೂ ಹೆಚ್ಚಿಗೆ ಆದರೆ ಇನ್ನೂ ಖುಷಿ ನಮಗೆ.
ಮೇಡಮ್, ಈಗ ಮನೆ ಜೊತೆ ಹೊರಗೆ ಬರೋ ಜನರ ಜೊತೆ ಎಲ್ಲ ನಿಭಾಯಿಸೋದು ಯಾರು ಕಷ್ಟ ಅನಿಸ್ತದೆ ನಿಮಗೆ?
ನಂದು
ಹೆಂಗ್ ಮ್ಯಾನೇಜ್ ಮಾಡ್ತೀರಿ?
ಮ್ಯಾನೇಜ್ ಹೆಂಗೆ ಮಾಡ್ತೀವಿ?
ನಾನು ಏನು ಈಗಂತಲ್ಲ, ಈಗ 20 ವರ್ಷ ಆಯಿತು ನಾನು ಅದನ್ನೇ ಮಾಡ್ಲಿಕತ್ತು. ಈಗ ಅದೇ ಅಭ್ಯಾಸ ಆಗ್ಬಿಟ್ಟದ ನಮಗೆ, ರೂಢಿ ಆಗ್ಯದ. ಮಕ್ಕಳದು ನಾವು ನೋಡ್ಕೋತೀವಿ, ಅವ್ರದ್ದು ಹೊರಗಿಂದ ಇದು ಜವಾಬ್ದಾರಿ ಜಾಸ್ತಿ ಇರ್ತದಲ್ಲ, ಅದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಷ್ಟೆ.
Thank you. Thank you.